ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಕೊಲ್ಹಾರ ಪಟ್ಟಣದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಮುಖಂಡ ಬಂದೇ ನವಾಜ್ ಗಿರ್ಗಾವಿ ಧ್ವಜಾರೋಹಣ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡ Allabaksh Bijapur ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಹಲವು ಮುಖಂಡರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಯುವಕರು ಉಪಸ್ಥಿತರಿದ್ದರು.
ಇಡೀ ರಾಷ್ಟ್ರದಲ್ಲಿ ಇವತ್ತು ತ್ರಿವರ್ಣ ಧ್ವಜವನ್ನ ಆಕಾಶದತ್ತ ಹಾರಲಿಕ್ಕೆ ನಾವೆಲ್ಲರೂ ಕಾರಣೀಭೂತರಾಗಿದ್ದೇವೆ ಬಂಧುಗಳೇ. ಸುಮಾರು ಎಪ್ಪತ್ತೊಂಬತ್ತು ವರ್ಷಗಳ ಸತತ ಕಾಲದಿಂದ ನಾವು ಆಕಾಶದತ್ತ ತ್ರಿವರ್ಣ ಧ್ವಜವನ್ನು ಹಾರಿಸಿ ನಮ್ಮ ಸ್ವಾತಂತ್ರ್ಯದ ಪಟ್ಟಿರ್ತಕ್ಕಂತಹ ಸೇನಾನಿಗಳಾಗಿರಬಹುದು, ಸ್ವಾತಂತ್ರ್ಯ ಪಟ್ಟಿರ್ತಕ್ಕಂತಹ ನಮ್ಮೆಲ್ಲ ನಾಯಕರಾಗಿರಬಹುದು, ಇವರೆಲ್ಲರಿಗೆ ನಾವು ಇವತ್ತು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಅವರ ನೆನಪಿನಲ್ಲಿ ಇವತ್ತು ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಮುಂಚೂಣಿಯಲ್ಲಿ ಸಾಗಿರ್ತಕ್ಕಂತಹ ದೇಶವಾಗಿದೆ. ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಈ ರಾಷ್ಟ್ರದಲ್ಲಿ ಕೆಲವೊಂದು ನಾಯಕರು ತಮ್ಮ ರಾಜಕೀಯ ಬೆಳೆ ಬೀಸಲಿಕ್ಕೆ ಏನೇನೋ ಮಾತುಗಳನ್ನು ಮಾಡ್ತಾರೆ. ಆದರೆ ನಾನು ಅವರಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಈ ಸ್ವಾತಂತ್ರ್ಯದ ಕಿಚ್ಚವನ್ನ ಯಾರಾದರೂ ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ ಅಂತಂದ್ರೆ ಅದು ಮಾನ್ಯ ಶ್ರೀ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಲ್ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಮುಸ್ಲಿಂ ನಾಯಕರಲ್ಲಿ ಮೊದಲನೇ ಸ್ವಾತಂತ್ರ್ಯದ ಹೆಜ್ಜೆಯನ್ನಿಟ್ಟು ಬ್ರಿಟಿಷರ ಗುಲಾಮಗಿರಿಯನ್ನ ಇವರಿಗೆ ಹೊಡೆದೋಡಿಸಿ ಈ ರಾಷ್ಟ್ರವನ್ನ ಸ್ವಾತಂತ್ರ್ಯವನ್ನ ಮಾಡಲಿಕ್ಕೆ ಮೊದಲನೇ ಹೆಜ್ಜೆ ಇಟ್ಟಿರ್ತಕ್ಕಂತಹ ಏಕೈಕ ನಾಯಕ ಅದು ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಂತ ಹೇಳಿದ್ರೆ ಅದು ನಾವು ಬಹಳ ಹೆಮ್ಮೆಯಿಂದ ಹೇಳ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀವಿ. ಅವನ್ನ ಕೆಲವೊಂದು ನಾಯಕರಿಗೆ ಆಗ ಬರುದಿಲ್ಲ. ಟಿಪ್ಪು ಸುಲ್ತಾನ್ ಅಂದ ತಕ್ಷಣನೇ ಅವರಿಗೆ ಕೆಲ ಹೇಳ್ತಾರಲ್ಲ, ಎಲ್ಲೆಲ್ಲೋ ಒಂದು ಮೆಣಸಿನಕಾಯಿ ಇಟ್ಟಾಗ ಆಗತ್ತೆ ಅವರಿಗೆ ಟಿಪ್ಪು ಸುಲ್ತಾನ್ ಅಂದ ತಕ್ಷಣ. ನಾನು ಅವರಿಗೆ ಒಂದು ಮಾತನ್ನೇ ಹೇಳ್ತೀನಿ, ಪ್ರಾಯಶ್ಚ ಟಿಪ್ಪು ಸುಲ್ತಾನ್ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಲಿಲ್ಲಪ್ಪ ಅಂತಂದ್ರೆ ಇವತ್ತು ನಾವು ಸ್ವಾತಂತ್ರ್ಯ ಕಾಣಲಿಕ್ಕೆ ಸಾಧ್ಯವಾಗಿರ್ಲಿಲ್ಲ. ಅವರ ಹಚ್ಚಿರ್ತಕ್ಕಂಥ ಕಿಚ್ಚಿಗೆ ನಾವು ಇವತ್ತು ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ತದನಂತರ ಬಹಳಷ್ಟು ರಾಜಕಾರಣಿ ನಾಯಕರು ಬಂದ್ರು. ಮಹಾತ್ಮ ಗಾಂಧಿ ಆಗಿರಬಹುದು, ಚಂದ್ರಶೇಖರ್ ಆಜಾದ್ ಇರಬಹುದು, ಗುಲಾಂ ನಬಿ ಆಜಾದ್ ಇರ್ ಚಂದ್ರಶೇಖರ್ ಆಜಾದ್ ಇರಬಹುದು, ತದ ಸುಭಾಷ್ ಚಂದ್ರ ಬೋಸ್ ಆಗಿರಬಹುದು. ಇವೆಲ್ಲ ನಾಯಕರುಗಳು ತನ್ನ ತಮ್ಮದೇ ಆಗಿರ್ತಕ್ಕಂಥ ಒಂದು ಪಾತ್ರವನ್ನ ನಿಭಾಯಿಸಿ ಈ ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಆ ದಿಸೆಯಲ್ಲಿ ನಾವು ಎಲ್ಲ ನಾಯಕರುಗಳಿಗೆ ನಮ್ಮ ಮನದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಅವರು ಕೊಟ್ಟಿರ್ತಕ್ಕಂತಹ ಸ್ವಾತಂತ್ರ್ಯವನ್ನು ಬಹಳ ಸ್ವೀಕಾರ ಮಾಡಿ ನಾವು ಇವತ್ತು ಸ್ವಾತಂತ್ರ್ಯದಿಂದ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಮುಂದಿನ ದಿನಮಾನದಲ್ಲಿ ಈ ದೇಶದಲ್ಲಿ ಯಾವುದೇ ರಾಜಕಾರಣಿಗಳು ಮುಸಲ್ಮಾನರಿಗೆ ಕೆಟ್ಟ ಶಬ್ದವನ್ನ ಉಪಯೋಗ ಮಾಡಿ ಯಾವುದೇ ಅವಾಚ್ಯ ಶಬ್ದಗಳನ್ನು ತಾವು ಉಪಯೋಗ ಮಾಡಬಾರದು. ಇಲ್ಲಿ ಒಬ್ಬ ನಾಯಕ ಇದ್ದಾನೆ, ತಾವು ನೋಡಿದ್ದೀರಿ, ಅವನ ಬಾಯಿಯಲ್ಲಿ ಬರೇ ಆ ಏನೋ ಬಚ್ಚಲಿದ್ದಾಗ ಅವನ ಬಾಯಿ.
ಬರೇ ಮಾತಾದ್ರೆ ಹಿಂದೂ, ಮಾತಾದ್ರೆ ಮುಸಲ್ಮಾನ, ಮಾತಾದ್ರೆ ಆ ಲವ್ ಜಿಹಾದ, ಮಾತೆತ್ತಿದ್ರೆ ಏನೇನೋ ಬೊಗಳ್ತಾನೆ. ಅಂತಹ ಬೊಗಳುವಂತಹ ನಾಯಿ ಬೊಗಳಿ ಈ ದೇಶವನ್ನ ಹಾಳು ಮಾಡುವಂತಹ ಪ್ರಯತ್ನ ಪ್ರಸಂಗ ತಂದಿಟ್ಟಿದ್ದಾನೆ. ಅವರಿಗೆ ನಾನು ಕಿವಿ ಮಾತನ್ನ ಹೇಳ್ತೀನಿ. ಆ ನಮ್ಮ ಬಿಜಾಪುರನ ಒಬ್ಬ ಅಡ್ವೊಕೇಟ್ ಖಾದ್ರಿ ವಕೀಲ್ ಅವನಿಗೆ ತಕ್ಕ ಉತ್ತರ ಕೊಟ್ಟಿದ್ದಾನೆ, ಅವನು ಬೈದಿದ್ದಾನೆ. ಆದರೆ ಒಬ್ಬ ಹಿಂದೂ ಹಿಂದೂ ಯುವಕ ಮುಸ್ಲಿಮ ಮುಸಲ್ಮಾನರಿಗೆ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅದಂತ ಮಾತನ್ನ ಹೇಳಿ ಈ ದೇಶವನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದೇನೆ. ನಾಲಾಯಕ್ ನಾಲಾಯಕ್ ಅಂತ ಎಂ ಎಲ್ ಎ ಅವನಿಗೆ ಇಂಥ ಸ್ವಾತಂತ್ರ್ಯದ ಅಂಗವಾಗಿ ನಾವು ಸ್ವಾತಂತ್ರ್ಯದಿಂದ ಬದುಕಲಿಕ್ಕೆ ಎಲ್ಲರೂ ಕಾರಣೀಭೂತ ಆಗಿದ್ದೀವಿ. ಇಲ್ಲಿ ಹಿಂದೂ ಆಗಿರ್ಬಹುದು, ಮುಸಲ್ಮಾನ ಆಗಿರ್ಬೋದು, ಎಲ್ಲರೂ ಸಮಾನವಾಗಿ ಇದ್ದೀವಿ. ಆದರೆ ಅಂತ ನಾಯಕ ಈ ದೇಶವನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ನಿನ್ನೆ ಸದನದಲ್ಲಿ ಅವನು ಚರ್ಚೆ ಮಾಡಿದ್ದ ಒಂದೇ ಒಂದು ಮಾತಿಗೆ ಖಾದ್ರಿ ವಕೀಲರು ತಪ್ಪು ಒಂದು ಮಾತು ಹೇಳಿದ. ಏನ್ ಹೇಳಪ್ಪ ಅಂತಂದ್ರೆ ಅವರ ಹೆಂಡತಿಗೆ ಒಂದು ಮಾತನ್ನ ಹೇಳಿದ. ಆದ್ರೆ ಆ ಸಹೋದರಿ ಅವರಿಗೂ ಕೂಡ ಅಂತ ಶಬ್ದಗಳನ್ನ ಉಪಯೋಗ ಮಾಡಬಾರ್ದು ನಾವು ಕೂಡ. ಆದ್ರೆ ಯಾಕೆ ಮಾಡಿದಪ್ಪ ಅಂತಂದ್ರೆ ಅವನು ನಮ್ಮ ಸಹೋದರಿಯರಿಗೆ ಮಾಡಿದಾಗ ಅವನಿಗೆ ಸ್ವಲ್ಪ ನೋವಾಗಲಿ, ಮನಸ್ಸಿನಲ್ಲಿ ಹೆಂಡ ಹೆಂಡತಿಯನ್ನ ಹೆಣ್ಣು ಮಕ್ಕಳನ್ನ ಏನಾದರೂ ಮಾಡಿದ್ರೆ ಏನು ನೋವಾಗತ್ತೆ ಅಂತಕ್ಕಂಥ ಮಾತನ್ನ ಹೇಳಿಕೆ ಮಾಡಿರಬಹುದು ವಿನಃ ಮತ್ತೆ ಬೇರೆ ಏನು ವಿಷಯ ಒಂದು ಇದಿಲ್ಲ. ಆಗ ಅವ್ ಮಾಡಿರ್ತಕ್ಕಂಥ ವಿಷಯಕ್ಕೆ ಸದನದಲ್ಲಿ ಚರ್ಚೆ ಮಾಡ್ತಾನ ಅಂದ್ರೆ ಯಾಕೆ ಬೇಕಪ್ಪ ನಿನಗೆ ಇಂತಹ ಮಾತು? ಮಾತು ಹೇಳಿ ತಾವು ಅದು ಹೇಳ್ತಾರಲ್ಲ, ಚಂದ್ರಮನಿಗೆ ಮೋತಿ ಮೇಲೆ ಮಾಡಿ ಉಗುಳಿದ್ರೆ ಅದು ಉಗುಳು ಎಲ್ಲಿ ಬರ್ತೀರಿ? ಡೈರೆಕ್ಟ್ ಸೀದಾ ತನ್ನ ಮೋತಿ ಮೋತಿ ಮೇಲೆ ಬರುತ್ತೆ. ಅವನಿಗೆ ಅಷ್ಟು ಕೂಡ ಒಂದು ಕಿಂಚಿತ್ತು ಕೂಡ ಅವನಿಗೆ ನಾಲೆಜ್ ಇಲ್ಲ ಅಂತಂದ್ರೆ ಇಂತಹ ನಾಲಾಯಕ್ ನಾಯಕರಿಂದ ಈ ದೇಶವನ್ನು ಹಾಳು ಮಾಡ್ತಾ ಇದೆ. ನಾನು ಈ ರಾಜ್ಯದ ರಾಜ್ಯಪಾಲರಿಗೆ ಮತ್ತು ಈ ರಾಜ್ಯದ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ಇಂತಹ ನಾಲಾಯಕ ನಾಯಕರಿಗೆ ಸದನದಲ್ಲಿ ಅವನಿಗೆ ಅವಕಾಶ ಕೊಡಲಾರದೆ ಶಾಸಕ ಸ್ಥಾನದಿಂದ ಅವನಿಗೆ ರಾಜೀನಾಮೆ ಕೊಟ್ಟೆ ಮಾತ್ರ ನಮಗೆ ನಮ್ಮ ಮುಸ್ಲಿಂ ಸಮುದಾಯಕ್ಕೆ, ಇಡೀ ರಾಜ್ಯದ ಮುಸ್ಲಿಂ ಸಮುದಾಯಕ್ಕೆ ಒಂದು ಸ್ವಾತಂತ್ರ್ಯ ಕೊಟ್ಟಂತ ಆಗತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ಈ ದಿಸೆಯಲ್ಲಿ ನನ್ನನ್ನು ಕರೆಸಿ ಒಂದೆರಡು ಮಾತು.
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। बीजापुर के फेमस एस्ट्रोलॉजी हजरत खान बाबा से संपर्क करें। आपकी हर परेशानी से छुटकारा, जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हो, किसी शख्स से शादी की तलब रखते हो, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज, आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह नौ बजे से एक बजे तक और दोपहर तीन बजे से रात आठ बजे तक। आज ही मुलाकात करें। घर का पता हजरत खान बाबा, सैनिक school, first gate, bus stop, Ibrahim Roza, back side, Horti plot, Rahim Nagar, Vijayapura. Mobile number double nine seven two one eight three eight four one.